Bengaluru ಇನಲ್ಲಿ ಪ್ರವಾಹದ ಹೆಸರಲ್ಲಿ ಗೋಲ್ಮಾಲ್ ಆಗಿದೆಯಾ ಅನ್ನುವಂತ ಪ್ರಶ್ನೆ ಇದೆ. ಯಾಕೆಂದ್ರೆ ಪಾಲಿಕೆಗೆ ಕೊಟ್ಟಂತ ಸಾವಿರದ ಎಂಟುನೂರು ಕೋಟಿ ಏನಾಯ್ತು, ರಾಜ್ಯ ಸರ್ಕಾರ ಕೊಟ್ಟಂತ ಹಣ ಎಲ್ಲಿ ಹೋಯ್ತು ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು. ಸಾವಿರದ ಎಂಟುನೂರು ಕೋಟಿ ಅನುದಾನವನ್ನ ಕೊಡಲಾಗಿತ್ತು Bengaluru ಇಗೆ, ರಾಜ್ಯ ಸರ್ಕಾರ ಕೊಟ್ಟಿದ್ದಂತ ಹಣ ಎಲ್ಲೋಯ್ತು ಹಾಗಾದ್ರೆ? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಎಂ ಆಗಿದ್ರು ಬಸವರಾಜ ಬೊಮ್ಮಾಯಿ ಅವರು. Bengaluru ಇನಲ್ಲಿ ಭಾರಿ ಪ್ರವಾಹ ಉಂಟಾಗಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಮರ್ಯಾದೆ ಹೋಗಿತ್ತು Bengaluru ಇನದ್ದು. ವಿವಿಧ ಕಾಮಗಾರಿಗಳಿಗೆ ರಿಲೀಸ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಾವಿರದ ಎಂಟುನೂರು ಕೋಟಿ ಹಣವನ್ನ ಕಾಮಗಾರಿಯನ್ನ ಮಾಡುವಂತ ನಿಟ್ಟಿನಲ್ಲಿ, ನೀರು ನಿಂತ್ಕೊಳ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ, ಮತ್ತೆ ಮಾನ ಮರ್ಯಾದೆ ಹೋಗ್ಬಾರ್ದಲ್ಲ, ಅದಕ್ಕೆ ರಾಜಕಾಲುವೆ ನಿರ್ಮಾಣ, ನಿರ್ವಹಣೆ, ಡ್ರೈನ್ ಕ್ಲೀನಿಂಗ್, ಹಾಗೆ ಮಳೆ ಇಂಗು ಗುಂಡಿ ಇದೆಲ್ಲವನ್ನು ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರದಿಂದ ಸಾವಿರದ ಎಂಟುನೂರು ಕೋಟಿ ಅನುದಾನವನ್ನ ಕೊಡಲಾಗಿತ್ತು. ಆದ್ರೆ ಆ ಹಣ ಎಲ್ಲೋಯ್ತು? ನೀರಿನ ಹೆಸರಲ್ಲಿ ಯಾರು ನುಂಗಿ ನೀರು ಕುಡಿದ್ರು ಹಾಗಾದ್ರೆ? ಟೆಂಡರ್ ಕರೆದು ಸರ್ಕಾರಕ್ಕೂ ವರದಿಯನ್ನ ನೀಡಿತ್ತು ಪಾಲಿಕೆ. ಕಾಮಗಾರಿಗಳು ಮುಗ್ದಿದ್ಯಾ ಇಲ್ವಾ ಅನ್ನುವಂಥದ್ದೇ ಡೌಟು. ಯಾಕಂದ್ರೆ ಮೊದಲೇ ಬೃಹತ್ Bengaluru ಭ್ರಷ್ಟಾಚಾರ ಮಹಾನಗರ ಪಾಲಿಕೆ ಅನ್ನುವಂಥ ಕುಖ್ಯಾತಿ ಇದೆ ಬಿಬಿಎಂಪಿಗೆ, ಭ್ರಷ್ಟಾಚಾರದ ಪಾಲಿಕೆ ಅಂತ. ಇದ್ರಲ್ಲಿ ಯಾರ್ಯಾರು ಎಷ್ಟೆಷ್ಟು ಕೋಟಿಯನ್ನ ನುಂಗಿ ನೀರು ಕುಡಿದಿದ್ದಾರೋ ಗೊತ್ತಿಲ್ಲ. ಕಾಮಗಾರಿ ಮುಗಿದ ಬಗ್ಗೆ ಸರ್ಕಾರ ವರದಿ ಸರ್ಕಾರಕ್ಕೆ ವರದಿ ಯಾಕೆ ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡ್ಬೇಕಿನ್ನು. ಕಾಮಗಾರಿ ಇನ್ನು ಪ್ರಗತಿಯಲ್ಲಿದೆ ಅಂತ ಹೇಳ್ತಾ ಇದೆ ಬಿಬಿಎಂಪಿ, ಇನ್ನು ಪ್ರಗತಿಯಲ್ಲಿದೆ ಅಂತ ಸಬೂಬನ್ನ ಹೇಳ್ತಾ ಇದ್ದಾರೆ. ಸರ್ಕಾರದಿಂದ ಪಾಲಿಕೆಗೆ ಬಂದಂತ ಅನುದಾನದ ಸಂಪೂರ್ಣ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಬಿಬಿಎಂಪಿಗೆ ಒಂದೂವರೆ ಸಾವಿರ ಕೋಟಿ ಅನುದಾನವನ್ನ ಕೊಡಲಾಗಿತ್ತು. ಟೋಟಲಿ ಸಾವಿರದ ಎಂಟುನೂರು ಕೋಟಿ ಎಪ್ಪತ್ತೊಂಬತ್ತು ಪ್ಯಾಕೇಜ್ ಆಗಿ ಟೆಂಡರ್ ಮಾಡಲಾಗಿತ್ತು. ಮುನ್ನೂರ ಅರವತ್ತು ಕಾಮಗಾರಿಗಳಿಗೆ ಅನುಮೋದನೆಯನ್ನ ಕೊಡಲಾಗಿತ್ತು ಟೆಂಡರ್ ಕರೆದು. ಎಂಬತ್ತಾರು ಕಡೆ ಕಾಲುವೆ ನಿರ್ಮಾಣಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಒಟ್ಟು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ ಮಾತ್ರ ವೆಚ್ಚ ಮಾಡಲಾಗಿದೆಯಂತೆ. ಬಿಬಿಎಂಪಿಗೆ ಒಂದೂವರೆ ಸಾವಿರ ಕೋಟಿ, ಅಂದ್ರೆ ಟೋಟಲಿ ಸಾವಿರದ ಎಂಟುನೂರು ಕೋಟಿ ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿಯಷ್ಟು ಬಳಕೆ ಮಾಡಿಕೊಳ್ಳಲಾಗಿದೆ ಅಂತನೂ ಕೂಡ ಅಲ್ಲಿ ಮಾಹಿತಿಯನ್ನ ಕೊಡಲಾಗಿದೆ. ಆದ್ರೆ ಎಲ್ಲೆಲ್ಲಿ ಎಷ್ಟೆಷ್ಟು ಉಪಯೋಗ ಮಾಡಿದ್ದಾರೆ, ಬಳಸಲಾಗಿದೆ, ಇದ್ಯಾವ್ದ್ರ ಬಗ್ಗೆನೂ ಕೂಡ ಡೀಟೈಲ್ ಆಗಿ ಮಾಹಿತಿ ಇಲ್ಲ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್ ಮುಲ್ಕಿ, ಸಾವಿರದ ಎಂಟುನೂರು ಕೋಟಿ ಪ್ರವಾಹ ಬಂದಿತ್ತು, Bengaluru ಮಾನ ಮರ್ಯಾದೆ ಹರಾಜಾಗಿತ್ತು, ಮತ್ತೆ ಈ ರೀತಿಯಾಗಿ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅನುದಾನವನ್ನ ಕೊಡಲಾಗಿತ್ತು. ಆದ್ರೆ ನೀರಿನ ಹೆಸರಲ್ಲಿ ಯಾರ್ಯಾರು ನುಂಗಿ ನೀರು ಕುಡ್ದಿದ್ದಾರೆ ಅಂತ ಇಲ್ಲಿ ಕೋಟಿ ಕೋಟಿ ಹಣ ಗುಳುಂ ಸ್ವಾಹ ಆದಂತೆ ಕಾಣಿಸ್ತಾ ಇದೆ. ಏನ್ ಲೆಕ್ಕ ಕೊಡ್ತಾ ಇದ್ದಾರೆ ಬಿಬಿಎಂಪಿ ಅವರು ಇದಕ್ಕೆ?
ಹೌದು ಪೃಥ್ವಿ, ಮೇಲ್ನೋಟಕ್ಕೆ ಇದೊಂದು ಬೃಹತ್ Bengaluru ಮಹಾನಗರ ಪಾಲಿಕೆಯಲ್ಲಿ ಆಗಿರುವಂತಹ ಒಂದು ಬಹುದೊಡ್ಡ ಹಗರಣ ಅಥವಾ ಗೋಲ್ಮಾಲ್ ರೀತಿಯಲ್ಲಿ ಕಾಣಿಸ್ತಾ ಇರುವಂತದ್ದು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ Bengaluru ಇನಲ್ಲಿ ಏನೋ ಪ್ರವಾಹ ಪರಿಸ್ಥಿತಿ ಉಂಟಾಗಿತ್ತು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಈ ಸಂದರ್ಭದಲ್ಲಿ ಇದ್ದಂತಹ ಬಿಜೆಪಿ ಸರ್ಕಾರ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ನಗರದ ಪ್ರದಕ್ಷಿಣೆಯನ್ನ ಮಾಡಿ ಏನೇನು ಅವಾಂತರ ಆಗಿತ್ತು, ಏನೇನು ಸಮಸ್ಯೆಗಳಾಗಿತ್ತು, ಆ ಫ್ಯೂಚರಿಸ್ಟಿಕ್ ಆಗಿ ಯಾವುದು ಕೂಡ Bengaluru ಇನಲ್ಲಿ Bengaluru ಇನಲ್ಲಿ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಹುದೊಡ್ಡ ಪ್ಯಾಕೇಜ್ ಒಂದನ್ನ ಅಮೃತ್ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಬಿಬಿಎಂಪಿಗೆ ಒಂದು ಅನುದಾನವನ್ನು ಕೂಡ ಘೋಷಣೆ ಮಾಡಿತ್ತು. ಈ ಅನುದಾನದ ಮೊತ್ತ ಬರೋಬ್ಬರಿ ಸಾವಿರದ ಎಂಟುನೂರು ಕೋಟಿ ರೂಪಾಯಿ. ಮೊದಲನೇ ಕಂತಾಗಿ ಸಾ ಐನೂರು ಕೋಟಿ ರೂಪಾಯಿಯನ್ನು ಕೂಡ ಆಗಿದ್ದಂತಹ ಬಿಬಿಎಂಪಿ ಚೀಫ್ ಕಮಿಷನರ್ ಕೈಗೆ ಸರ್ಕಾರ ಕೊಟ್ಟಿತ್ತು. ಈ ಪೈಕಿ ಈ ಸರ್ಕಾರದಿಂದ ಹಣವನ್ನ ತೆಗೆದುಕೊಂಡಿರುವಂತಹ ಬಿಬಿಎಂಪಿ ಅಧಿಕಾರಿಗಳು ಎಪ್ಪತ್ತೊಂಬತ್ತು ಪ್ಯಾಕೇಜ್ಗಳನ್ನ ಹಾಕಿಸಿ ಮುನ್ನೂರ ಅರವತ್ತು ಕಾಮಗಾರಿಗಳನ್ನ ಗುರುತು ಮಾಡಿಕೊಂಡು ಕಾಮಗಾರಿಯನ್ನು ಕೂಡ ಟೆಂಡರ್ ಅನ್ನು ಕೂಡ ಇಶ್ಯೂ ಮಾಡಿತ್ತು. ಸೊ ಈ ಇಶ್ಯೂ ಮತ್ತೆ ಈ ಕಾಮಗಾರಿಗಳನ್ನ ಟೆಂಡರ್ ಮಾಡಿರುವ ಬಗ್ಗೆ ಬಿಬಿಎಂಪಿ ಅಧಿಕಾರಿಗಳೇ ಉಲ್ಲೇಖ ಮಾಡಿರುವಂತಹ ಒಂದು ಇನ್ನೌಸ್ ವರದಿ ಏನಿದೆ ಅದು ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಆದ್ರೆ ಈ ಒಂದು ಘಟನೆ ನಡೆದು ಆ ಸರ್ಕಾರದಿಂದ ಅನುದಾನವನ್ನು ಅನುದಾನವನ್ನ ಪಡೆದುಕೊಂಡು ಬರೋಬ್ಬರಿ ಎರಡು ವರ್ಷ ಆಯಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಬಿಎಂಪಿಗೆ ಅನುದಾನ ಬರುತ್ತೆ. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳು ಇದುವರೆಗೂ ಕೂಡ ಕಾಮಗಾರಿ ಆಗಿರುವ ಬಗ್ಗೆ ಬಿಬಿಎಂಪಿ ಸರ್ಕಾರಕ್ಕೆ ವರದಿಯನ್ನ ಕೊಟ್ಟಿಲ್ಲ. ಸರ್ಕಾರ ಬದ ಪಕ್ಷಗಳು ಬದಲಾಗುತ್ತೆ, ಅದು ಏನೇ ಇದ್ರೂ ಕೂಡ ಸರ್ಕಾರಕ್ಕೆ ಆಯಾ ಕಾಲಕ್ಕೆ ಆಯಾ ವರದಿಯನ್ನ ಸಲ್ಲಿಕೆ ಮಾಡುವಂತ ಒಂದು ಸಂಪ್ರದಾಯ ಬಿಬಿಎಂಪಿಯಲ್ಲಿದೆ. ಆದ್ರೆ ಕಳೆದ ಎರಡು ವರ್ಷದಿಂದ ಈ ಒಂದು ಅಮೃತ್ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಸಾವಿರದ ಐನೂರು ಕೋಟಿಗಳ ಪೈಕಿ ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿಯಷ್ಟು ಏನು ಟೆಂಡರ್ ಅನ್ನ ಬಿಬಿಎಂಪಿ ನಾವು ಕೊಟ್ಟಿದ್ದೀವಿ ಅಂತ ತಮ್ಮ ಇನ್ನೌಸ್ ಏನು ಆ ಡಾಕ್ಯುಮೆಂಟ್ ಅಲ್ಲಿ ಉಲ್ಲೇಖ ಮಾಡಿದೆಯೋ, ಈ ಸಾವಿರದ ಇನ್ನೂರ ಎಂಬತ್ತು ಕೋಟಿ ರೂಪಾಯಿ ತೆಗೆದುಕೊಂಡಿರುವಂತಹ ಕಾಮಗಾರಿಗಳ ಬಗ್ಗೆ ಒಂದೇ ಒಂದು ಒಂದೇ ಒಂದು ಬಿಳಿ ಹಾಳೆಯನ್ನು ಕೂಡ ಸರ್ಕಾರಕ್ಕೆ ಕೊಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳಿಗೆ ಸಾಧ್ಯ ಆಗಿಲ್ಲ. ಹಾಗಿದ್ರೆ ಈ ಸಾವಿರದ ಐನೂರು ಕೋಟಿಯಲ್ಲಿ ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಎಲ್ಲಿಗೋಯ್ತು ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸಾಕಷ್ಟು ಬಾರಿ Bengaluru ಇನ ಬೇರೆ ಬೇರೆ ಪ್ರದೇಶದಲ್ಲಿ ಮಳೆ ಬೀಳುವಂತ ಸಂದರ್ಭದಲ್ಲಿ ನೆರೆಯಾಗಿತ್ತು, ಪ್ರವಾಹ ಆಗಿದೆ, ರಸ್ತೆಗಳು ಕೆರೆಯಂತಾಗ್ತಾ ಇದ್ದಾವೆ, ತಗ್ಗು ಪ್ರದೇಶದಲ್ಲಿರುವಂತಹ ಮನೆಗಳಿಗೆ ಏಕಾಏಕಿಯಾಗಿ ನೀರು ನುಗ್ತಾ ಇದೆ, ಅಪಾರ್ಟ್ಮೆಂಟ್ಗಳ ತಡೆಗೋಡೆಗಳು ಕುಸಿದು ಬೀಳ್ತಾ ಇದೆ. ಹೀಗೆ ನೂರೆಂಟು ಸವಾಲುಗಳು, ನೂರೆಂಟು ಅವಾಂತರಗಳು ಪ್ರತಿ ಮಳೆಗಾಲಕ್ಕೂ ಕೂಡ Bengaluru ಇನಲ್ಲಿ ಆಗ್ತಾ ಇದೆ. ಈ ಒಂದು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿಯಿಂದ ಹಾಗಿದ್ರೆ ಬಿಬಿಎಂಪಿ ಅಧಿಕಾರಿಗಳು ಮಾಡಿರುವಂತ ಕೆಲಸವಾದ್ರೂ ಏನು ಅನ್ನೋದು ಈಗ ನಮ್ಮ ಮುಂದಿರುವಂತಹ ಪ್ರಶ್ನೆ. ಪೃಥ್ವಿ.
ಓಕೆ, ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.